ನೀನ್ ಹಾಕ್ತೀಯ ಊಟ? ಹಾ, ನೀನ್ ಹಾಕ್ತೀರ ಊಟ ಬೋಳಿ ಮಗ ಅನ್ನಕ್ಕೆ? ನೀನ್ ಒಂದ್ ಯಾವ ಅಂದಿದ್ದು? ಯಾವ ಹೇಳ್ತಾ ಇದ್ದೆ ಬೋಳಿ ಮಗ ಅಂತ? ನೆಟ್ಟು ಓಡಿಸ್ಬೇಕು ಗಾಡಿ. ಬೋಳಿ ಮಕ್ಕಳ ಸೂಳೆ ಮಕ್ಕಳ ಅಂತಂದ್ರೆ ಏನ್ ಅರ್ಥ ಅದು? ನೋಡು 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 ನೋಡು, ಏನಕ್ಕೆ ನೋಡು ನೋಡು ನೋಡು, ಇಲ್ಲ ನೋಡು. ಎಲ್ರಿಗೂ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ ಗೋಲ್ಡನ್ ಥ್ರಾಟಲ್ಗೆ ಸ್ವಾಗತ ಸುಸ್ವಾಗತ. ಅಬ್ಬ, ತುಂಬ ದಿನ ಆದಮೇಲೆ ಮಧ್ಯಾಹ್ನ ರೈಡ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಸುಮಾರು ವರ್ಷದ ಹಿಂದೆ ಯಾವಾಗ ಒಂದು ಎರಡು ರೈಡು ಮಧ್ಯದಿಂದ ಸ್ಟಾರ್ಟ್ ಮಾಡಿದ್ದೀನಿ. ಒಂದು ಗೋವಾಗೆ ಹೋಗೋವಾಗ, ಇನ್ನೊಂದು ಕ್ಯಾಂಪಿಂಗ್ ಹೋಗೋವಾಗ. ಸೊ ಕ್ಯಾಂಪಿಂಗ್ ಹೋಗೋವಾಗ ಯೂಶ್ವಲಿ ಮಧ್ಯಾಹ್ನನೇ ಹೊರಡೋದು, ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಇಲ್ಲ ಹತ್ತು ಗಂಟೆ ಈ ಥರ, ಇಲ್ಲ ಒಂದು ಗಂಟೆ ಆ ಥರ ಹೊರಡೋದು. ಸೊ ಇವತ್ತು ನಾವು ಮಡಿಕೇರಿಗೆ ಹೋಗ್ತಾ ಇದ್ದೀವಿ. ನಾವು ಅಂತಂದರೆ ಈಗ ಸದ್ಯಕ್ಕೆ ನಾನು ಹೋಗ್ತಾ ಇರೋದು ಸೋಲೋ. ಬಟ್ ಬೆಳಿಗ್ಗೆನೇ ನಮ್ಮ ಬಾಯ್ಸ್ ಎಲ್ಲ ಬಿಟ್ಟಿದ್ದಾರೆ ಆಗಲೇ. ಮೋಹನ್ನು, ಥ್ರಾಟ್ಲರು, ಹರ್ಷ, ಆಮೇಲೆ ನಮ್ಮ ಅಂಕಿ, ಹಿತೇಶು, ಸೊ ಎಲ್ಲ ಬೆಳಗ್ಗೆನೇ ಬಿಟ್ಟಿದ್ದಾರೆ. ನನಗೆ ಸ್ವಲ್ಪ ಕೆಲಸ ಇತ್ತು, ಸೊ ಅದಕ್ಕೋಸ್ಕರ ಮೋಸ್ಟ್ ಪ್ರಾಬಬ್ಲಿ ನಾನು ಹೋಗ್ತಾ ಇರಲಿಲ್ಲ ಇವತ್ತು. ಬಟ್ ಕೆಲಸ ಒಂದು ಸ್ವಲ್ಪ ಬೇಗ ಮುಗ್ದಿದ್ದಕ್ಕೆ ಈಗ ರೆಡಿಯಾಗಿ ಟಕ್ ಅಂತ ಹೊರಟೆ. ಸೊ ಸ್ವಲ್ಪ ಸಿಟಿಲಿ ಟ್ರಾಫಿಕ್ ಇತ್ತು, ಅದಕ್ಕೋಸ್ಕರ ಸ್ವಲ್ಪ ಆಚೆ ಬಂದ್ಬಿಟ್ಟು ಕ್ಯಾಮ್ರಾ ಆನ್ ಮಾಡೋಣ ಅಂತ ಇವಾಗ ಆನ್ ಮಾಡಿದೆ. ಬಾಯ್ಸ್ ಎಲ್ಲ ಇವಾಗ ಮೈಸೂರು ರೋಡಿಂದ ಹೊರಟಿದ್ದಾರೆ, ಆ ಕಡೆಯಿಂದ ಬರ್ತಾ ಇದ್ದಾರೆ ಅವರು. ಸೊ ನಾನೇನು ಮಾಡ್ತಾಯಿದ್ದೀನಿ, ಹಾಸನ ಸಕಲೇಶ್ಪುರ ರೂಟ್ ತೊಗೊತಾ ಇದ್ದೀನಿ. ಸೊ ಬೇಗ ಹೋಗ್ಬಿಡೋಣ ಅಂತ. ಅಲ್ಲಿ ಸರ್ವಿಸ್ ರೋಡಲ್ಲಿ ಹೋಗೋದ್ಕಿಂತ ಇಲ್ಲಿ ಆರಾಮಾಗಿ ಹೈವೇಲಿ ಬೇಗ ಹೋಗ್ಬಿಡ್ಬೋದು. ಪ್ಲಸ್ ನಾನು ಹಾಸನ್ ರೋಡಿಂದ ಹೋಟ್ಲ್ವರೆಗೂ, ಅಂದರೆ ನಾವು ಬುಕ್ ಮಾಡಿರೋ ರೆಸಾರ್ಟ್ವರೆಗೂ ನಾನ್ ಸ್ಟಾಪ್ ಹೊಡೆಯೋಣ ಅಂತಿದ್ದೀನಿ. ನೋಡೋಣ. ಈಗ ಅಲ್ಲಿ ನಮ್ಮ ಹಾಸನ್ ರೋಡ್ ಇದೆಯಲ್ಲ, ಅಲ್ಲಿ ಒಂದು ಪೆಟ್ರೋಲ್ ಬಂಕ್ ಇದೆ. ಸೊ ಆ ಪೆಟ್ರೋಲ್ ಬಂಕಲ್ಲಿ ಪೆಟ್ರೋಲ್ ಫಿಲ್ ಮಾಡಿಸ್ಕೊಂಡು ಸೀದಾ ಸ್ಟ್ರೈಟ್ ಡೈರೆಕ್ಟು ಎಲ್ಲೂ ಸ್ಟಾಪ್ ಇಲ್ಲ, ಸೀದಾ ರೂಮ್ ಹತ್ರ ಹೋಗ್ಬಿಡೋಣ ಅಂತ ಇದ್ದೀನಿ. ಮಧ್ಯೆ ಒಂದು ಎರಡು ಮೂರು ಕಾಲ್ಸ್ ಬರ್ಬೋದು, ಯಾಕೆ ಕಾಲ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಕಾಲ್ ಬಂದರೆ ಆಬ್ವಿಯಸ್ಲಿ ನಿಲ್ಲಿಸ್ತೀನಿ, ಬಟ್ ಎಲ್ಲೂ ಇಳಿಯಲ್ಲ. ಅಲ್ಲೇ ಗಾಡೀಲೇ ಕಾಲ್ ತೊಗೊಂಡು ಒಂದು ಸ್ವಲ್ಪ ಹೊತ್ತು ಮಾತಾಡ್ಬಿಟ್ಟು ಹಂಗೆ ಸ್ಟಾರ್ಟ್ ಮಾಡ್ತೀನಿ. ಫುಲ್ ಹಾಕೋಣ, ನಾರ್ಮಲ್ ಹಾಕೋಣ, ಪವರೇ ಹಾಕ್ಬಿಡಿ. ನೋಡೋಣ ಇವತ್ತು ಪವರ್ ಟ್ರೈ ಮಾಡೋಣ. ಬಟ್ ಅರ್ಧ ಟ್ಯಾಂಕ್ ಇದೆ, ಪೆಟ್ರೋಲ್ ಇದೆ, ಒಂದು ಅರ್ಧ ಟ್ಯಾಂಕು ನೋಡ್ಕೊಂಡು ಹಾಕಿ. ಓಕೆ, ಸೊ ಪವರ್ ಹಾಕ್ಸಿದ್ದೀನಿ, ಫುಲ್ ಟ್ಯಾಂಕ್ ಆಗಿದೆ. ಈಗ ಏನು ಮಾಡೋಣ ಅಂದರೆ ಸೀದಾ ಫಸ್ಟ್ ಟೋಲ್ ಹತ್ರ ಹೋಗ್ಬಿಟ್ಟು ಅಲ್ಲಿ ಒಂದು ಸ್ವಲ್ಪ ನೀರು ಗೀರು ಕುಡಿದು ನೀಟಾಗಿ ಒಂದೇ ಸರಿ ಗಾಡಿ ಎತ್ತಿದ್ರೆ ಇನ್ನು ನೆಕ್ಸ್ಟು ರೂಮೇ ನಿಲ್ಸೋದು.
ಸೊ ಈ ಥರ ಮುಂಚೆ ಒಂದು ಸರಿ ನಾನು ಲಡಾಖ್ ಹೋಗಿ ರಿಟರ್ನ್ ಬರ್ತಾ ಮಾಡಿದ್ದೆ. ಅಂದರೆ petrol bunk to petrol bunk ಮುನ್ನೂರ ಇಪ್ಪತ್ತೆರಡು ಕಿಲೋಮೀಟ್ರು ನಾನ್ ಸ್ಟಾಪ್ ಹೊಡೆದಿರೋದು. ಅಂದರೆ ಎಲ್ಲೂ ಸ್ಟಾಪೇ ಇಲ್ಲ. ಪೆಟ್ರೋಲ್ ಹಾಕ್ಸ್ಕೊಂಡು ಸ್ಟಾರ್ಟ್ ಮಾಡಿದ್ದು, ಇದು ಮಾಡಿ ಏನು ಟ್ರಿಪ್ನ ಝೀರೋ ಮಾಡಿ ಕರೆಕ್ಟಾಗಿ ಮುನ್ನೂರ ಇಪ್ಪತ್ತೆರಡು ಕಿಲೋಮೀಟ್ರಿಗೆ ನಿಂತ್ಕೊಂಡೆ. ಅದು ಪೆಟ್ರೋಲ್ ಬಂಕ್ ಸಿಕ್ತು ಅಂದ್ಬಿಟ್ಟು ಪಕ್ಕದಲ್ಲೇ. ಸೊ ಅದಕ್ಕೋಸ್ಕರ ನಿಂತ್ಕೊಂಡೆ. ಇಲ್ಲ ಅಂತಂದಿದ್ರೆ ಇನ್ನೊಂದು ಪ್ರಾಬಬ್ಲಿ ಇನ್ನೊಂದು ಹತ್ತು ಇಪ್ಪತ್ತು ಕಿಲೋಮೀಟ್ರ್ ಮುಂದೆ ಹೋಗಿರೋದು. ಸೊ ತ್ರೀ ಟ್ವೆಂಟಿ ಟೂಗೆ ಅಲ್ಲೇ ಪೆಟ್ರೋಲ್ ಬಂಕ್ ಸಿಕ್ತು ಅಂದ್ಬಿಟ್ಟು ಸ್ಟಾಪ್ ಮಾಡಿ ಪೆಟ್ರೋಲು ಹಾಕ್ಸ್ಕೊಂಡು ಅಲ್ಲೇ ರೆಸ್ಟ್ ತೊಗೊಂಡು ಬಂದೆ. ಸೊ ಮುನ್ನೂರ ಇಪ್ಪತ್ತೆರಡು ಕಿಲೋಮೀಟ್ರು ವಿತೌಟ್ ಸ್ಟಾಪ್ ಹೋಗಿರೋದು ನನ್ನ ಒಂದು ರೆಕಾರ್ಡ್, ನನ್ನ ರೆಕಾರ್ಡ್, ಸೆಲ್ಫ್ ರೆಕಾರ್ಡ್ ಅದು. <laughs> ಮುನ್ನೂರ ಇಪ್ಪತ್ತೆರಡು ಕಿಲೋಮೀಟ್ರು. ಓಕೆ, ಸೊ ಟೈಮ್ ಈಗ ಮೂರು ಹದಿನೇಳು. ಸೊ ಮ್ಯಾಪಲ್ಲಿ ಎಷ್ಟು ತೋರಿಸ್ತಾ ಇದೆ ಅಂತಂದರೆ ಫೈವ್ ಅವರ್ಸ್ ತರ್ಟಿ ಮಿನಿಟ್ಸ್ ತೋರಿಸ್ತಾ ಇದೆ, two forty kilometres. Okay, so ಐದು ಅವರು ಮೂರು ನಿಮಿಷ ತೋರಿಸ್ತಾ ಇದೆ, ಇನ್ನೂರ ನಲ್ವತ್ತು ಕಿಲೋಮೀಟ್ರು. ಸೊ ಬನ್ನಿ ಇಲ್ಲಿಂದ ಹೋಗೋಣ ನಮ್ಮ ಲೊಕೇಶನ್ಗೆ. ನಾನು ನಾನ್ ಸ್ಟಾಪ್ ಹೊಡೆಯೋಣ ಅಂತ ಇದ್ದೀನಿ, ನೋಡೋಣ. ಸೊ ರಿಸ್ಕ್ ಎಲ್ಲ ತಗೊಳಕ್ಕೆ ಹೋಗಲ್ಲ, ಎಷ್ಟಾಗುತ್ತೋ ಅಷ್ಟು ಹೋಗ್ತೀನಿ ನಿಧಾನಕ್ಕೇ. ಏಕೆಂದರೆ ಎರಡು ವರ್ಷ ಆಯಿತು ಹೆವಿ ರೈಡ್ಗಳು ಮಾಡಿಲ್ಲ ಇನ್ನೂ. ಎರಡು ವರ್ಷದಿಂದ ಜಿಮ್ ಅಂದ್ಬಿಟ್ಟಿದೆ. ಸೊ ಈಗ ಝೀರೋ ಮಾಡ್ಕೊಳೋಣ ಫಸ್ಟು. ಐದು ಅವರು ಮೂರು ನಿಮಿಷ ತೋರಿಸ್ತಾ ಇದೆ. ಅವರೆಲ್ಲ ಇನ್ನೊಂದು ಈಗ ಫೋನ್ ಮಾಡಿದರೆ ಎಪ್ಪತ್ತು ಕಿಲೋಮೀಟ್ರ್ ದೂರದಲ್ಲಿದ್ದಾರಂತೆ ಅವರು. ಸೊ ಅವ್ರು ಮೋ ಮೋಸ್ಟ್ ಪ್ರಾಬಬ್ಲಿ ಇನ್ನು ಸ್ವಲ್ಪ ಹೊತ್ತರಲ್ಲಿ ರೀಚ್ ಆಗ್ತಾರೆ. ಅಂದರೆ ಇನ್ನೊಂದು ಟೂ ಅವರ್ಸು ನಿಧಾನಕ್ಕೆ ಹೋಗ್ತಾಯಿದ್ದೀವಿ ಬನ್ನಿ ಅಂದರು. ಸೊ ನಾವು ಈಗ ಹೊರಡೋಣ ಬನ್ನಿ. ಸೊ ಮೂರು ಹದಿನೇಳನ ಆಗಿತ್ತು ಟೈಮು, ಸರಿಗೆ ನೋಡಲಿಲ್ಲ. ಮೂರು ಹದಿನೇಳು ನೋಡೋಣ. ನಾಲ್ಕು ಹದಿನೇಳು, ಐದು ಹದಿನೇಳು, ಆರು ಹದಿನೇಳು, ಏಳು ಹದಿನೇಳು, ಐದು ಎಂಟು ಹದಿನೇಳಕ್ಕೆ ಗೂಗಲ್ ಹೇಳ್ತಾ ಇರೋದು ಹೋಗೋದು ಅಂತ. ನೋಡೋಣ ಎಷ್ಟು ಬೇಗ ರೀಚ್ ಆಗ್ತೀನೋ ಅಂತ. ಓಕೆ, ಸೊ ಈಗ ಆಲ್ಮೋಸ್ಟ್ ಕುಣಿಗಲ್ವರೆಗೂ ಬಂದೆ. ಸೊ ಏನಾಗ್ತಾಯಿದೆ ಅಂತಂದರೆ ಒಂದು ವೆಸ್ಟ್ ಫೇಸಿಂಗ್ ಹೋಗ್ತಾ ಇರೋದ್ರಿಂದ ಸೂರ್ಯ ಕಣ್ಣಿಗೆ ಹೊಡಿತೈತೆ, ಬಟ್ ಹಂಗೂ ಕವರ್ ಮಾಡ್ತಾ ಇದ್ದೀನಿ. ಏನಂದರೆ ಒಂದು one one ten average speed maintain ಮಾಡಿಬಿಟ್ರೆ ಆರಾಮಾಗಿ ಕವರ್ ಮಾಡ್ಬೋದು. ಈಗ ಚನ್ನರಾಯಪಟ್ಟಣ ಅಂತ ಅಲ್ಲಿಂದ ಲೆಫ್ಟ್ ತೊಗೋಬೇಕಾ ಅಥವಾ ಅಲ್ಲಿಂದ ಸಕಲೇಶ್ಪುರ ಹೋಗಿ ಲೆಫ್ಟ್ ತೊಗೊಂಡ್ಲ ಅದು ಆಮೇಲೆ ಡಿಸೈಡ್ ಮಾಡ್ತೀನಿ. ಈಗ ಸದ್ಯಕ್ಕೆ ಈ ಹೈವೇಲಿ ಖಾಲಿ ಟ್ರಾಫಿಕ್ ಅಂತೂ ಖಾಲಿ ಇದೆ. ಬಿಸಿಲದೊಂದು ಪ್ರಾಬ್ಲಮ್ ಬಿಟ್ಟರೆ ಇನ್ನೇನಿಲ್ಲ, ಆರಾಮಾಗಿ ಹೋಗ್ತಾ ಇದ್ದೀನಿ. ಸೊ ಒಂದು one one thirty one twenty ಈ ಆ್ಯಾವ್ರೇಜ್ ಸ್ಪೀಡ್ ಮೇಂಟೈನ್ ಮಾಡ್ತಾ ಇದ್ದೀನಿ, ನೋಡೋಣ. ಕರೆಕ್ಟಾಗಿ ಒನ್ ಅವರ್ಗೆ ಎಷ್ಟು ಕಿಲೋಮೀಟ್ರ್ ಬಂದಿದೆ? ನೂರ ಎಂಟು ಕಿಲೋಮೀಟ್ರ್ ಬಂದಿದ್ದೀನಿ. ಏನಾಗ್ತಾಯಿದೆ ಇಲ್ಲಿ ಹೈ ಟೆಂಪ್ರೇಚರ್ ಅಂತ ತೋರಿಸ್ತಾ ಇದೆ ಆಗಲೇ. ಒಂದು ನಿಮಿಷ ನೋಡಿ, ಹೈ ಕೂಲೆಂಟ್ ಟೆಂಪ್ರೇಚರ್ ಅಂತ ತೋರಿಸ್ತಾ ಇದೆ. ಅದಕ್ಕೆ ಸ್ವಲ್ಪ ನಿಲ್ಲಿಸಿದೆ. ಚನ್ನರಾಯಪಟ್ಟಣಗೆ ಇನ್ನೇ ಇನ್ನು ಎಂಟ್ರಿ ಚನ್ನರಾಯಪಟ್ಟಣಗೆ. ಸೊ ಅದಕ್ಕೆ ಇಲ್ಲೇ ನಿಲ್ಲಿಸ್ಬಿಟ್ಟು ಮ್ಯಾಪ್ ಹಾಕೊಂಬಿಡೋಣ ಅಂತ. ಒಳಗಡೆ ಸ್ವಲ್ಪ ಈ ಒಳಗಡೆಯಿಂದ ಸ್ವಲ್ಪ ರೂಟು ಕನ್ಫ್ಯೂಷನ್ ನನಗೆ. ಅಲ್ಲಾದ್ಮೇಲೆ ಅಲ್ಲಿಂದ ಆ ಮೇನ್ ರೋಡ್ ಸಿಕ್ಕಿದ ಮೇಲೆ ಹೋಗ್ಬೋದು. ಸೊ ಇವಾಗ ನಾನು ತೊಗೊತಾ ಇರೋ ರೂಟ್ ಬಂದ್ಬಿಟ್ಟು ನೋಡಿ ಇಲ್ಲಿದೆ ಹೊಳೆ ನರಸೀಪುರ. ಹೊಳೆ ನರಸೀಪುರ ಅಲ್ಲಿಂದ ಸೀದಾ ಕುಶಾಲನಗರ, ಕುಶಾಲನಗರದಿಂದ ಮಡಿಕೇರಿ. ಸೊ ಇನ್ನೂ ಮೂರು ಅವರ್ ತೋರಿಸ್ತಾ ಇದೆ, ಒನ್ ತರ್ಟಿ ಫೋರ್ ಕಿಲೋಮೀಟ್ರ್ ತೋರಿಸ್ತಾ ಇದೆ. ಸ್ವಲ್ಪ ಕೂಲಾಗಲಿ ಅಂತ ನಿಲ್ಲಿಸಿದೆ ಗಾಡಿನ. ನೋಡಿ ಇಲ್ಲೇ ತೋರಿಸ್ತೀನಿ ನೋಡಿ, ಹೈ ಕೂಲೆಂಟ್ ಟೆಂಪ್ರೇಚರ್ ಅಂತ ತೋರಿಸ್ತಾ ಇದೆ. <laughs> ಅದಕ್ಕೆ ಸ್ವಲ್ಪ ನಿಲ್ಲಿಸಿದೆ, ಯಾಕೆ ಬೇಕು ರಿಸ್ಕು ಅಂದ್ಬಿಟ್ಟು. ಹೊರಗಡೆಯಿಂದ ಬಿಸಿಲು ಹೊಡಿತಾ ಇದೆಯಾ, ಮುಖ ಬೇರೆ ಫುಲ್ಲು ಇದಾಗ್ತಾ ಇದೆ, ಪ್ಲಸ್ಸು ಹೀಟ್ ಜಾಸ್ತಿ ಇದೆ. ಸೊ ಅದಕ್ಕೆ ಟೆಂಪ್ರೇಚರ್ ಜಾಸ್ತಿ ಆಗಿರೋದು. ಈಗೇನು ಮಾಡೋಣ ಅಂದರೆ ಸ್ಟಾರ್ಟ್ ಮಾಡೋಣ, ಬಟ್ ನಿಧಾನಕ್ಕೆ ಹೋಗೋಣ. ಓಕೆ, ಮೊಬೈಲ್ ಹಾಕ್ಬಿಟ್ಟೆ. ಸೊ ಸ್ಟಾರ್ಟ್ ಮಾಡೋಣ, ಬಟ್ ನಿಧಾನಕ್ಕೆ ಹೋಗೋಣ. ಅಷ್ಟೊತ್ತಿಗೆ ಸ್ವಲ್ಪ ಕೂಲ್ ಆಗುತ್ತೆ. ಇಲ್ಲಿ ಸ್ವಲ್ಪ ಸಿಟಿ ಇದೆಯಲ್ಲ, ಸೊ ಸಿಟಿ ಸಿಟಿ ದಾಟೋವರೆಗೂ ಸ್ವಲ್ಪ ಕೂಲ್ ಆಗುತ್ತೆ. ಫಸ್ಟು ಒಂದು ಕಾರ್ಪ್ಲೇ ತೊಗೋಬೇಕು ಇದಕ್ಕೆ ಗಾಡಿಗೆ, ಯಾಕಂದರೆ ಲೊಕೇಶನ್ಗೆ ಇದೇ ಹಾಕ್ಕೊಂಡು ಓಡಾಡ್ತಾಯಿದ್ರೆ ಕ್ಯಾಮ್ರಾ ನೋಡಿ ಹಿಂಗೆ ಅಲ್ಲಾಡಿ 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 ಕ್ಯಾಮ್ರಾ ಇದಾಗ್ಬಿಡುತ್ತೆ. ಟ್ಯಾಂಪರಿಂಗು ಅದು ಇದು ಅಂತ ಹೇಳ್ತಾರೆ. ಸೊ ಸ್ವಲ್ಪ ಕೆಲವೊಂದು ಬ್ರ್ಯಾಂಡ್ಸ್ ಬಂದಿದೆ ಈಗ, ಆ್ಯಂಟಿ ವೈಬ್ರೇಷನ್ ಥರ ಇರುತ್ತೆ ಅದು ಇದು ಅಂತ. ಬಟ್ ನನಗೆ ಯಾಕೋ ಒಂದು ಕಾರ್ಪ್ಲೇ ತೊಗೊಂಬಿಟ್ರೆ ಬೆಸ್ಟು ಅನಿಸುತ್ತೆ. ಬೇಕಾದ್ರೆ ಆದರೆ ನೋಡ್ತೀನಿ ಕ್ಯಾಮ್ರಾ ಹಾಕ್ಸೋದಕ್ಕೋ ಬೇಡವಾ ಅಂತ, ಡ್ಯಾಶ್ ಕ್ಯಾಮು. ಸೊ ಇದ್ರೂ ಒಳ್ಳೇದೇ ನಮಗೆ. ಸೊ ಎನಿ ಟೈಮ್ ರನ್ನಿಂಗಲ್ಲಿರುತ್ತೆ. ಕೆಲವೊಂದು ಸರಿ ಮಿಸ್ಆ್ಯಾಪ್ಸ್ ಆದಾಗ ನಮಗೆ ಫುಟೇಜು ಬೇಕಾಗುತ್ತೆ ಪೊಲೀಸ್ಗೆ ಅಥವಾ ಎಲ್ಲೋ ಇನ್ಶೂರೆನ್ಸ್ ಕಂಪ್ನೀಸ್ಗಳಿಗೆ ಪ್ರೊವೈಡ್ ಮಾಡೋದಕ್ಕೆ ಬೇಕಾಗುತ್ತೆ. ಹಂಗೆ ಕೆಲವೊಂದು ಸರಿ ನಾವು ಕೆಲವು ಕಂಟೆಂಟ್ಗಳು ಮಿಸ್ ಮಾಡಿಬಿಡ್ತೀವಿ, ಕ್ಯಾಮ್ರಾ ಎನಿ ಟೈಮ್ ಆನ್ ಇರಲ್ಲ. ಸೊ ಅಂಥ ಟೈಮಲ್ಲಿ ಕಂಟೆಂಟು ಸಿಗುತ್ತೆ. ಸೊ ಒಳ್ಳೇದು ಡ್ಯಾಶ್ ಕ್ಯಾಮ್ ಇದ್ದರೆ. ಸೊ ನೋಡೋಣ, ಹಾಕ್ಸ್ಬೇಕು. ಓಕೆ, ಸೊ ಇನ್ನು ನೂರ ಮೂವತ್ತ್ಮೂರು ಮೂವತ್ತೆರಡು ಕಿಲೋಮೀಟ್ರ್ ಇದೆ ಇವಾಗ ಕರೆಕ್ಟಾಗಿ. ಮೂರು ಅವರ್ ತೋರಿಸ್ತಾ ಇದೆ. ಸೊ ನೋಡೋಣ ಬನ್ನಿ. ಒನ್ ಅವರ್ ನೂರ ಎಂಟು ಕಿಲೋಮೀಟ್ರು ಹಾಸನ ಹೈವೇ ಸರಿಯಾಗಿ ಸ್ಟ್ರೆಚ್ ಎತ್ಕೊಂಡು ಬಂದ್ಬಿಟ್ಟೆ. ಸೊ ಇನ್ನು ಸ್ವಲ್ಪ ಕಷ್ಟ, ಯಾಕಂದರೆ ಇನ್ನೆಲ್ಲ ಡಬಲ್ ರೋಡು, ಅಲ್ಲಲ್ಲಲ್ಲಿ ಡಬಲ್ ರೋಡ್ ಇದೆ ಅಷ್ಟೇ. ಇದಾದಮೇಲೆ ಮತ್ತು ಕೆ ಮಧ್ಯ ಮಧ್ಯೆ ಆವಾಗ ಅಲ್ಲಲ್ಲಲ್ಲಿ ಹಳ್ಳಿ ಬರ್ತಾ ಇರುತ್ತೆ. ಸೊ ನೋಡ್ಕೊಂಡು ಹೋಗಬೇಕು. ಸೊ ಅದಕ್ಕೆ ಒಂದು ಏಯ್ಟಿ ಒಳಗಡೆ ಇಡ್ತೀನಿ ಸ್ಪೀಡನ್ನ. ಏಯ್ಟಿ ಏಯ್ಟಿ ಅಷ್ಟೇ, ಏಯ್ಟಿ ನೈಂಟಿಲಿ ಕ ಮೇಂಟೈನ್ ಮಾಡಿಕೊಂಡು ಬೇಗ ರೀಚ್ ಆಗಿಬಿಡೋಣ. ಮೋಸ್ಟ್ಲಿ ಅವರು ಎಲ್ಲರೂ ಇವಾಗ ರೀಚ್ ಆಗಿರ್ತಾರೆ. ಅವ್ರು ಅವಾಗೇ ಒಂದು ಸೆವೆಂಟಿ ಕಿಲೋಮೀಟರ್ಸ್ ಅಂತ ಹೇಳಿದರು. ಸೊ ಮೋಸ್ಟ್ ಪ್ರಾಬಬ್ಲಿ ಇನ್ನೊಂದು ಹಾಫ್ ಆನ್ ಅವರಲ್ಲಿ ಅವ್ರು ರೀಚ್ ಆಗ್ಬೋದು ರೂಮ್ಗೆ. ಸೊ ಅವ್ರ ರೂಮ್ ರೆಸ್ಟ್ ತೊಗೊಳ್ತಾ ಇರ್ತಾರೆ. ಆ ಒಂದು ಅರ್ಧ ಅವರ್ ಒನ್ ಅವರ್ ಗ್ಯಾಪಲ್ಲಿ ಹೋಗ್ಬಿಡೋಣ. ಸಿಂಗಲ್ ರೋಡು, ಹೆವಿ ಹಳ್ಳ ಪಳ್ಳ. ಲಾಸ್ಟ್ ಟೈಮ್ ಬಂದಾಗ ಸ್ವಲ್ಪ ಚೆನ್ನಾಗಿತ್ತು ರೋಡು, ಈ ಟೈಮ್ ಹೆವಿ ಅಧ್ವಾನ ಆಗ್ಬಿಟ್ಟೈತೆ. ಸೊ ಪೇಸ್ ಮೇಂಟೈನ್ ಮಾಡೋಕೆ ಆಗ್ತಾಯಿಲ್ಲ, ಆರಾಮಾಗಿ ಹೋಗ್ತಾಯಿದ್ದೀನಿ. ಸೊ ಆಲ್ಮೋಸ್ಟ್ ಇನ್ನು ಹೊಳೆ ನರಸೀಪುರಕ್ಕೆ ಇನ್ನೊಂದು ಹತ್ತು ಕಿಲೋಮೀಟ್ರ್ ಇದೆ.
ಈ ಒಂದು ಫ್ಲೈಓವರು ಅದೆಷ್ಟು ವರ್ಷದಿಂದ ಆಗ್ತಾಯಿತ್ತೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಸುಮಾರು ವರ್ಷದಿಂದ ಈ ರೋಡ್ ಹಿಂಗೇ ಇದೆ, ಅದಂತೂ ಗೊತ್ತು. <laughs> ಸಿಕ್ಕಾಪಟ್ಟೆ ಸರಿ ಗ್ಯಾಪ್ನ ಇಲ್ಲ ಡೇಟ್ಸು, ಬಟ್ ಸುಮಾರು ವರ್ಷಗಳಿಂದ ಹಿಂಗೆ ಇದೆ ಅದು. ರೈಲ್ವೆ ಟ್ರ್ಯಾಕ್ ಬೇರೆ ಬಿತ್ತಾ. ಹ್ಞೂ ನೋಡೋಣ ಎಷ್ಟು ಬೇಗ ಆಗುತ್ತೋ ಹೋಗೋಕ್ಕೆ ಅಂತ. ಯಪ್ಪ ಬಾ ಗುರು, ಬೇಗ ಹೋಗ್ ಗುರು. ಆರು ಗಂಟೆ ಆರು ಕಾಲಷ್ಟೊತ್ತು ಹೋಗೋಣ ಅಂದರೆ ಆಯ್ತಣ್ಣ ಆಯ್ತಣ್ಣ. ಹ್ಞೂ ನೋಡಿ ಎಷ್ಟು ನಿಧಾನಕ್ಕೆ ಹೋಗ್ತಾಯಿದೆ. ಓಕೆ, ಸೊ ಸುಮಾರು ಒಂದು ಹದಿನೈದು ನಿಮಿಷ ನಿಂತಿದ್ದೀನಿ ಇಲ್ಲಿ. ನೋಡೋಣ, ಅದನ್ನು ಲಾಸ್ಟ್ ಎಂಡ್ ಟೈಮ್ಗೆ ಕಟ್ ಆಫ್ ಮಾಡಿಬಿಡೋಣ. <laughs> ಹದಿನೈದು ಇಪ್ಪತ್ತು ನಿಮಿಷ ಅಂದ್ಕೊಳ್ಳಿ. ಇವಾಗ ಇನ್ನೂ ಐದು ನಿಮಿಷ ಬೇಕು. ಇವಾಗ ಇದು ಹೋಗಿ ಇವರು ತೆಗೆದು ನಾನು ಇಲ್ಲೆಲ್ಲ ದಾಟ್ಕೊಂಡು ಆ ಕಡೆ ಇನ್ನು ರೋಡ್ ಜಾಯಿನ್ ಆಗೋಷ್ಟೊತ್ತಿಗೆ ಬೇಕು ಇನ್ನೊಂದು ಐದು ಹತ್ತು ನಿಮಿಷ. ಈಗ ಸ್ವಲ್ಪ ಮೋಸ್ಟ್ಲಿ ನನಗೆ ಗೊತ್ತಿರೋಂಗೆ ರೋಡ್ ಚೆನ್ನಾಗಿರ್ಬೋದು. ಇದಾದಮೇಲಿಂದ ನೋಡೋಣ, ಚೆನ್ನಾಗಿದ್ದರೆ ಸ್ವಲ್ಪ ಬೇಗ ಕವರ್ ಮಾಡೋಣ, ಇಲ್ಲ ಅಂತಂದ್ರೂ ಆರಾಮಾಗಿ ಕವರ್ ಮಾಡೋಣ. ಒಟ್ಟಿನಲ್ಲಿ ಇವತ್ತು ನಾನ್ ಸ್ಟಾಪು, ನಾನೆಲ್ಲೂ ನಿಲ್ಲಿಸ್ತಾ ಇಲ್ಲ. ಸೊ ಸೀದಾ ರೆಸಾರ್ಟ್ಗೆ ಹೋಗ್ಬಿಡೋದು. ಮೋಸ್ಟ್ಲಿ ಬಾಯ್ಸ್ ಎಲ್ಲ ಬಂದಿರ್ತಾರೆ ಆಗಲೇ, ಇಲ್ಲ ಇನ್ನೊಂದು ಹತ್ತು ಹದಿನೈದು ನಿಮಿಷದಲ್ಲಿ ಅವ್ರು ರೀಚ್ ಆಗಿರ್ತಾರೆ ಅನ್ಕೋತೀನಿ. ಐದು ಗಂಟೆ ಈಗ ಟೈಮು, ಐದು ಐದು ಎಕ್ಸಾಕ್ಟ್ ಒಂದು ಮೂರು ನಿಮಿಷ ಕಮ್ಮಿ ಐದು ಗಂಟೆ. ಸೊ ಮೋಸ್ಟ್ ಪ್ರಾಬಬ್ಲಿ ಇನ್ನೊಂದು ಅರ್ಧ ಅವರಲ್ಲಿ ರೀಚ್ ಆಗ್ಬೋದು ಅವರು. ಸೊ ಹೊಳೆ ನರಸೀಪುರ ದಾಟ್ಕೊಂಡು ಬಂದು ಅರ್ಕಲ್ಗೂಡ್ಗೆ ಲೆಫ್ಟ್ ತೊಗೊಂಡೆ. ಸೊ ಈ ರೋಡ್ ಸ್ವಲ್ಪ ಓಕೆ, ಬಟ್ ಚಿಕ್ಕದು ರೋಡು, ಬಟ್ ಓಕೆ, ಅಷ್ಟೊಂದು ಇದಿಲ್ಲ, ಏನೋ ಹಳ್ಳ ಇವೆಲ್ಲ ಜಾಸ್ತಿ ಇಲ್ಲ, ಆರಾಮಾಗಿ ಕವರ್ ಮಾಡ್ಬೋದು. ಸೊ ಪೆಟ್ರೋಲು ಖಾಲಿ ಆಗ್ತಾ ಬಂತು, ಇನ್ನೇನು ಹಂಗೆ ಚಚ್ಚಾಡ್ಕೊಂಬಂದರೆ ಪೆಟ್ರೋಲ್ ಎಲ್ಲಿರ್ತದೆ? ಏನು ಇಪ್ಪತ್ತೊಂದು ಕೊಟ್ಟಿರುತ್ತೆ ಮೈಲೇಜ್, ಇಪ್ಪತ್ತೊಂದು ಹದಿನೆಂಟು ಕೊಟ್ಟಿರುತ್ತೆ ಮೈಲೇಜು. ಇದೆಲ್ಲ ಒಳಗಡೆ ಒಳಗಡೆ ಕರ್ಕೊಂಡು ಹೋಗ್ತೈತೆ, ಬಟ್ ರೋಡ್ಗಳು ಚೆನ್ನಾಗೈತೆ, ಅದಕ್ಕೆ ಹೋಗ್ತಾ ಇದ್ದೀನಿ. Okay, so low fuel level ಅಂತ ತೋರಿಸ್ತಾ ಇದೆ ಆಲ್ಮೋಸ್ಟು. ಸೊ ಹೆವಿ ಚಚ್ಕೊಂಬಂದಿರೋದು ಖಾಲಿ ಆಗ್ಬಿಟ್ಟಿದೆ. ಸೊ ಪೆಟ್ರೋಲ್ಗಂತೂ ಒಂದು ಸ್ಟಾಪ್ ನಿಲ್ಲಿಸಲೇಬೇಕು. ಸ್ಟೇಟ್ ಹೈವೇ ಸಿಗುತ್ತೆ ಏಯ್ಟಿ ಸಿಕ್ಸು, ಹ್ಞೂ ಏಯ್ಟಿ ಸಿಕ್ಸ್ ಅಂತಲೇ ಇದೆ. ನೋಡೋಣ, ಅದು ಸ್ವಲ್ಪ ವೈಡಾಗಿ ಸ್ವಲ್ಪ ಬೇಗ ಕವರ್ ಮಾಡ್ಬೋದು ಅಂತ. ಬಟ್ ಇನ್ನು ಈ ಕಡೆಲ್ಲ ಇನ್ನೂ ಇಷ್ಟೇ, ಇನ್ನು ಸ್ವಲ್ಪ ಚಿಕ್ಕದೇ ರೋಡ್ಗಳಿನ್ನ. ನೋಡೋಣ ಎಷ್ಟಾಗುತ್ತೋ ಅಷ್ಟು ಕವರ್ ಮಾಡೋಣ. ಹಿಂಗೆ ಇದ್ಬಿಟ್ರೆ ಸಾಕು ರೋಡು ಈ ಥರ. ಅಲ್ಲಲ್ಲ ಹಳ್ಳಿ ಬರುತ್ತೆ, ಅವಾಗ ಸ್ಲೋ ಮಾಡ್ಕೊಂಡ್ರೆ ಆಯಿತು. ಬಟ್ ರೋಡ್ ಫುಲ್ಲು ಇದೇ ಥರ ಇದ್ದರೆ ಬೇಗನೆ ಕವರ್ ಮಾಡ್ಬೋದು.
ನೂರ ಎಪ್ಪತ್ತೆರಡು ಎಪ್ಪತ್ತೆರಡು. ಓಕೆ, ಪೆಟ್ರೋಲ್ ಬಂಕಲ್ಲಿದ್ದೆ, ಒಂದು ನಿಮಿಷ ಇರು. ಹಾಂ ಹೇಳು.
ಎಲ್ಲಿದ್ದೀರಾ?
ನಾನೀಗ ಜಸ್ಟು ಇನ್ನು ನನಗೆ ಕರೆಕ್ಟಾಗಿ ಇನ್ನು ಸಿಕ್ಸ್ಟಿ ಕಿಲೋಮೀಟರ್ಸ್ ಇದೆ.
ಸಿಕ್ಸ್ಟಿ ಅಷ್ಟೇನಾ?
ಹಾಂ
ಓ ಗೋಲ್ಡನ್ ಬಾಯ್ ಡೌನ್ ಟು ಅರ್ತ್.
ಬಂದೆ ಬಂದೆ ಬಂದೆ,
ಏ ನಾವು ಇನ್ನು ಕುಶಾಲನಗರದಲ್ಲಿ ಇದೀವಿ.
ಕುಶಾಲನಗರಕ್ಕೆ ಬರ್ತೀನಿ ತಡಿ, ಅಲ್ಲೇ ಬರ್ತಾಯಿದ್ದೀನಿ ಆಂದಿವೆ.
ಅಂದ್ರೆ ನಾನು ಲೊಕೇಶನ್ ಕಳಿಸ್ತೀನಿ, ಬಂದ್ಬಿಡಿ.
ಹಾಂ,
ಎಷ್ಟು ಕಿಲೋಮೀಟರ್ ಇದೆ ಕುಶಾಲನಗರ್ಗೆ?
ಕುಶಾಲನಗರ್ಗೆ ಇನ್ನೊಂದು ಮೂವತ್ತು ಇರ್ಬೋದೇನಪ್ಪ.
ಹಾಂ ಬನ್ನಿ, ನಾವು ಇವಾಗ ಊಟಕ್ಕೆ ಹೇಳಿದ್ದೀವಿ, ಇನ್ನೂ ಅರ್ಧ ಗಂಟೆ ಎಲ್ಲ ಆಗುತ್ತೆ, ಬನ್ನಿ ಡೈರೆಕ್ಟ್ ಬನ್ನಿ ಇಲ್ಲಿಗೆ.
ತಡಿ, ಎಲ್ಲಿ ಎಲ್ಲಿ?
ಕುಶಾಲ ನಾವು ಇವಾಗ ಊಟ ಹೇಳಿದೀವಿ, ಆರ್ಡರ್ ಮಾಡಿದ್ದೀವಿ.
ಹೌದಾ?
ಇನ್ನೂ ಒಂದು ಇಲ್ಲಿ ಒನ್ ಅವರ್ ಆಗುತ್ತೆ ಇದ್ರೊಳಗೆ ಇಲ್ಲಿಂದ. ನೀವು ಲೊಕೇಶನ್ ಕಳಿಸ್ತೀನಿ, ಬಂದ್ಬಿಡಿ. ಕುಶಾಲನಗರ ಕುಶಾಲನಗರ ಇನ್ನೂ ಚೂರು ಮುಂದೆ, ಅಂದ್ರೆ ಸಿಟಿ ಇನ್ನೂ ಚೂರು ಒಂದು ಕಿಲೋಮೀಟರ್ ಮುಂದೆ.
ಏ ಸರಿ ಸರಿ, ಲೊಕೇಶನ್ ಕಳಿಸು, ನಂದೇನು ಇನ್ನೊಂದು ಅರ್ಧ ಅವರಲ್ಲಿ ಬಂದ್ಬಿಡ್ತೀನಿ.
ಹಾಂ ಸರಿ, ಕಳಿಸ್ತೀನಿ.
ಹಾಂ, ಗ್ಯಾಲಕ್ಸಿ ಫ್ಯಾಮಿಲಿ ಮೂವತ್ತ್ನಾಲ್ಕು ಕಿಲೋಮೀಟ್ರ್ ಇದೆ. ಓಕೆ, ಸೊ ಇವಾಗ ರೂಟ್ ಚೇಂಜು. ಸೊ ಕುಶಾಲನಗರ ಬಂದರೆ ನಮಗೆ ಮಡಿಕೇರಿ ಎಂಟ್ರಾದಂಗೆ ಲೆಕ್ಕ. <laughs> ಏನಂತೀರ? ತಡಿ, ಇಲ್ಲಿ ಯಾವುದೋ ಬೇರೆ ರೂಟ್, ಹಾಂ ಹಿಂಗೆ ಹಿಂಗೆ ಹೋಗ್ಬೇಕು. ಓಕೆ, ಸೊ ಕುಶಾಲನಗರ ಬಂದುಬಿಟ್ರೆ ನಾವು ಮಡಿಕೇರಿ ಎಂಟ್ರಾದಂಗೆ ಲೆಕ್ಕ. ಸೊ ಅಲ್ಲಿಗೆ ಕೌಂಟ್ ತೊಗೊಳೋಣ ನಾವು, ಅಲ್ವಾ? ಏನಂತೀರ? ಸೊ ಮೂವತ್ತೊಂದು ಕಿಲೋಮೀಟ್ರ್ ಇದೆ ಕುಶಾಲನಗರ, ಅರವತ್ತೊಂದು ಮಡಿಕೇರಿ. ಓಕೆ, ಬಾಯ್ಸೆಲ್ಲ ಊಟಕ್ಕೆ ನಿಲ್ಲಿಸಿದಾರಂತೆ ಈಗ. ಸೊ ಅವ್ರು ನಿಧಾನಕ್ಕೆ ಆರಾಮಾಗಿ ಹೋಗ್ತಾ ಇದ್ದಾರೆ ಅವ್ರು. ಅಲ್ಲಿ ಇಲ್ಲಿ ವಿಡಿಯೋ ಶೂಟ್ ಪಕ್ಕ ಹೇಳ್ತೀನಿ, ಯಾವುದೋ ರೀಲ್ಗಳು ಮಾಡಿಕೊಂಡು ಆರಾಮಾಗಿ ಹೋಗಿರ್ತಾರೆ. ಸೊ ಅದಕ್ಕೆ, ಇಲ್ಲಾಂದರೆ ಅವರು ಬೇಗ ಹೋಗ್ಬಿಟ್ಟಿರೋರು. ಸೊ ಇನ್ನು ರೂಮಲ್ಲಿ ಹೋಗಿ ಏನು ಮಾಡೋದು ಅಂತ ಆರಾಮಾಗಿ ಹೋಗ್ತಾ ಇರ್ತಾರೆ. ಸೊ ಅವ್ರು ಬಿಟ್ಟಿದ್ದು ಹತ್ತು ಹನ್ನೊಂದು ಗಂಟೆ ಅನ್ಕೊತೀನಿ ಮೋಸ್ಟ್ಲಿ, ನನಗೆ ಸರಿ ಗೊತ್ತಿಲ್ಲ. ಬಟ್ ನಾನು ಫೋನ್ ಮಾಡಿದಾಗ ನಾನು ಅಲ್ಲಿ ಕೆಲಸದಲ್ಲಿದ್ದೆ. ಸೊ ಅವಾಗಿನ ಸಪೋಸ್ ಬಿಡ್ತೀವಿ ಅಂತ ಹೇಳಿದರು. ಸೊ ಮೋಸ್ಟ್ಲಿ ಹನ್ನೊಂದು ಗಂಟೆಗೆ ಬಿಟ್ಟಿರ್ತಾರೆ. ಇಲ್ಲ ಅವ್ರ ವ್ಲಾಗಲ್ಲೇ ನೋಡ್ಕೊಳ್ಳಿ. ಅಂಕಿನೂ ಮಾಡ್ತಾನೆ ವ್ಲಾಗು, ಬಾನ್ ಬೀಸ್ಟ್ biker, ಆಮೇಲೆ ಮೋಹನ್ನು, ಮೋಹನ್ ಜಯಣ್ಣ ಅಂತ, ಸಾಕ್ಷಿ, ಎಕ್ಸ್ ಪಿ ಗರ್ಲು, ಮತ್ತು ನಮ್ಮ ಥ್ರಾಟ್ಲರು ಹರ್ಷ. ಸೊ ನಾಲ್ಕು ಜನ ಮಾಡಿರ್ತಾರೆ ವ್ಲಾಗ್ಸು. ಸೊ ನಾನು ಲಿಂಕೆಲ್ಲ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಅವ್ರ ಪೇಜ್ ಲಿಂಕ್ಸು. ಸೊ ಹೋಗಿ ಚೆಕ್ಔಟ್ ಮಾಡಿ ಅವ್ರದ್ದು. ಸೊ ಈ ವಿಡಿಯೋ ಏನೋ ಇಷ್ಟ ಆದರೆ ನಿಮಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇದೇ ಥರ kannada ಮೋಟೋ ವ್ಲಾಗರ್ಸ್ ಮತ್ತು kannada ಕಂಟೆಂಟ್ ಕ್ರಿಯೇಟರ್ಸ್ನ ಸಪೋರ್ಟ್ ಮಾಡ್ತಾಯಿರಿ. ರೋಡ್ ಹಿಂಗೆ ಇದ್ಬಿಟ್ರೆ ಸಾಕು, ಕರೆಕ್ಟಾಗಿ ಮೂವತ್ತು ಕಿಲೋಮೀಟ್ರು ಮೂವತ್ತು ನಿಮಿಷದಲ್ಲಿ ಹೋಗ್ಬಿಡ್ಬೋದು. <laughs> ಓಕೆ, ಸೊ ಬ್ಯಾಟ್ರಿ ಲೋ ಇದೆ, ಕರೆಕ್ಟಾಗಿ ಬಂದಿದ್ದೀನಿ. ಆರು ಆರಕ್ಕೆ ಆರು ಆರು ಗ್ಯಾಪ್ನ ಇಟ್ಕೊಳ್ಳಿ, ಆಮೇಲೆ ಲೆಕ್ಕ ಹಾಕೋಣ ಟೈಮಿಂಗ್ಸೂ. ಈಗ ಸದ್ಯಕ್ಕೆ ಏಯ್ಟಿ ಮೀಟರ್ಸ್ ಅಂತ ಇದೆ, ಇಲ್ಲೇ ಇದೆಯಲ್ಲ, ಇದೇನಾ? ಇದೆ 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 ಇದೆ.
ನೋಡಿ ಎಲ್ಲ ಊಟಕ್ಕೆ ಕೂತವ್ರೆ. The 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 non stop ಹೊಡೆದು ಬಂದೆ ಫೈನಲಿ. ಹ್ಞೂ, ನಾನ್ ಸ್ಟಾಪ್ ಹೊಡೆದಿದ್ದು. ಮಾಡ್ಬೇಕು ಮಾಡಬೇಕು, ಹೊಟ್ಟೆ ಹಸಿತೈತೆ. ಹೋಗೋ, ಕೈ ತೊಳ್ಕೊಂಬೋಗು, ಕೈ ತೊಳ್ಕೊಂಬೋಗು. Happy birthday. ಸರಿ, ನಾನಾ ಮೂರು ಕಾಲು.
ನಾವು ಬಿಟ್ಟಿದ್ದು ಹತ್ತು ಗಂಟೆಗೆ.
ಓ ಟೈಮು ಕರೆಕ್ಟಾಗಿ ನೋಡ್ಕೊಳ್ಳಿ, ಆರು ಏಳು. ನೀನ್ ಹಾಕ್ತೆ ಊಟ, ಹಾ ನೀನ್ ಹಾಕ್ತೀರ ಊಟ ಬೋಳಿ ಮಗ ಅನ್ನಕ್ಕೆ? ನೀನ್ ಒಂದ್ ಯಾವ ಅಂದಿದ್ದು, ಯಾವ ಹೇಳ್ತಾ ಇದ್ದೆ ಬೋಳಿ ಮಗ ಅಂತ? ನೆಟ್ಟು ಓಡಿಸ್ಬೇಕು ಗಾಡಿ. ಬೋಳಿ ಮಕ್ಕಳ ಸುಳೆ ಮಕ್ಕಳ ಅಂತಂದ್ರೆ ಏನ್ ಅರ್ಥ ಅದು? ನೋಡು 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 ನೋಡು, ಏನಕ್ಕೆ ನೋಡು ನೋಡು ನೋಡು, ಇಲ್ಲ ನೋಡು.